ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಟೊಮೊಟೊ ಬಾತು ಈಸಿಯಾಗಿ ತುಂಬ ರೀತಿಯಲ್ಲಿ ಮಾಡ್ಬೋದು. ಅದರಲ್ಲಿ ನಾನು ಇವತ್ತು ಒಂದು ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಟೊಮೊಟೊ ಬಾತ್ನ ನೀವು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಪಲಾವ್ ಮಾಡೋಷ್ಟು ಟೈಮೇನೂ ತಗೊಳ್ಳಲ್ಲ. ನಾನು ಸ್ವಲ್ಪ ಸಾಮಗ್ರಿಗಳನ್ನ ಬಳಸಿ ಟೇಸ್ಟಿಯಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೀವು ಯಾವ ಅಕ್ಕಿಲಿ ಮಾಡ್ತೀರಾ ಅಂತ ಡಿಸೈಡ್ ಮಾಡ್ಕೊಳ್ಳಿ. ನೀವು ಸೊಸೈಟಿ ಅಕ್ಕಿಲಿ ಮಾಡೋದಾದರೆ ನೀವು ಮೊದಲೇ ನೆನೆಸಿಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೀವು ಸೋನಾ ಮಸೂರಿ ಬಾಸುಮತಿ ಏನಾದ್ರು ಮಾಡಿದರೆ ನೀವು ಈಗ ಒಗ್ಗರಣೆ ಹಾಕೋ ಟೈಮಿಗೆ ಯಾವಾಗ ರೆಡಿ ಮಾಡ್ತೀರಾ ಆವಾಗ ನೆನೆ ಹಾಕಿಟ್ಬಿಡಿ, ಅಂದರೆ ತೊಳೆದ್ಬಿಟ್ಟು ನೀರಲ್ಲಿ ಹಾಕಿಟ್ಬಿಡಿ. ಅದೊಂದು ಕಡೆ ನೆನೀತಾ ಇರುತ್ತೆ. ಹಾಗೆ ಒಂದು ಪಾತ್ರೆಗೆ ಒಂದು ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ನಿಮಗೆ ಎಷ್ಟು ಕ್ವಾಂಟಿಟಿ ಮಾಡ್ತಿದ್ದೀರಾ ಅದ್ರ ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಜಾಸ್ತಿ ಆಯಿಲ್ ಆದ್ರೂ ಚೆನ್ನಾಗಾಗಲ್ಲ, ಹಾಗೆ ಎಣ್ಣೆನೂ ತುಂಬ ಒಳ್ಳೆಯದಲ್ಲ ಜಾಸ್ತಿ ಹಾಕಿದರೆ. ಎಣ್ಣೆ ಹಾಕಿದ ಮೇಲೆ ಎಣ್ಣೆ ಕಾದಾದಮೇಲೆ ಚಕ್ಕೆ, ಲವಂಗ, ಸೋಂಪು, ಹಾಗೆ ಒಂದು ಚಾರು, ಹಾಗೆ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಕಡೆ ಪಲಾವ್ ಎಲೆ ಎಲ್ಲ ಐಟಮ್ಗಳಿಗೂ ಹಾಕ್ತೀವಿ, ಆದರೆ ಅಂಗಡಿಗಳಲ್ಲಿ ಬೇರೆ ಥರದ್ದು ಸಿಗುತ್ತೆ. ಇದನ್ನು ನಮ್ಮ ಕಡೆ ಎಲ್ಲ ಪಲಾವ್ಗಳಿಗೆ ಯೂಸ್ ಮಾಡ್ತೀವಿ. ಹಾಗಾಗಿ ಹಾಗಾಗಿ ನಮ್ಮ ಮನೇಲೇ ಇರೋದ್ರಿಂದ ನಾವು ಇದನ್ನೇ ಪಲಾವಿಗೆ ಬಳಸ್ತೀವಿ. ಈಗ ಇದೊಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿದ್ದ ಕೂಡಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದಿದ್ದರೆ ನೀವು ಮನೇಲಿ ಜಜ್ಜಿ ಬಿಟ್ಟಬೇಕಾದ್ರೆ ಹಾಕೋಬೋದು. ನಾನಿಲ್ಲಿ ಜಜ್ಜಿಬಿಟ್ಟನ್ನೇ ಹಾಕ್ಕೊಂಡಿದ್ದೀನಿ. ಜಜ್ಜಿ ಹಾಕೋದ್ರಿಂದ ಫ್ಲೇವರ್ ಸ್ವಲ್ಪ ಚೇಂಜ್ ಬರುತ್ತೆ, ಸಖತ್ತಾಗಿ ಬರುತ್ತೆ. ನೀವು ಬೇಕಾದರೆ ಟ್ರೈ ಮಾಡ್ಬೋದು. ಇಲ್ಲದಿದ್ದರೆ ನೀವು ಪೇಸ್ಟೇ ಹಾಕ್ತೀನಿ ಅಂದರೆ ಬೇಕಾದರೆ ಹಾಕ್ಕೋಬೋದು. ನೀವು ಪೇಸ್ಟ್ ಹಾಕೋದ್ರಿಂದ ಅದು ತುಂಬ ಟೈಮ್ ಮಾಡಿಟ್ಟಿರ್ತಾರೆ. ಅದ್ರ ಬದಲು ನೀವು ಮನೆಯಲ್ಲೇ ಈ ರೀತಿ ಮಾಡಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಫ್ರೈ ಆಗಿದ್ಮೇಲೆ ಎಣ್ಣೆಯಲ್ಲಿ ಸ್ವಲ್ಪ ನಾನಿಲ್ಲಿ ಹಿಂಗೆ ಹಾಕ್ಕೊಳ್ತಿದ್ದೀನಿ. ನೀವು ನೀವೇನೇ ಅಡುಗೆ ಮಾಡಬೇಕಾದ್ರೂ ಹಿಂಗೆ ಬಳಸಿದರೆ ಸ್ವಲ್ಪ ಒಳ್ಳೆಯದು, ಯಾಕಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ ಹಿಂಗೆ ಬಳಸ್ತೀವಿ ಅಷ್ಟೇ. ಹಾಗೆ ಇಲ್ದಿದ್ರೆ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಸ್ವಲ್ಪ ಈ ಫ್ರೈ ಆಗಿದ್ದ ಕೂಡಲೇ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಈರುಳ್ಳಿ ಹಾಕ್ಕೊಂಡಿದ್ಮೇಲೆ ನಾನಿಲ್ಲಿ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನಿಲ್ಲಿ ನಾಲ್ಕೈದು ಟೊಮೊಟೊ ಚಿಕ್ಕ ಚಿಕ್ಕದು ಯೂಸ್ ಮಾಡಿದ್ದೀನಿ. ನೀವು ಯಾವ ಟೊಮೊಟೊ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಟೊಮೊಟೊ ಒಂದು ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಫ್ರೈ ಆಗಿದ್ದ ಕೂಡಲೇ ನೀವು ಬೇಕಾದರೆ ಟೊಮೊಟೊ ಬಾತಿಗೆ ನೀವು ಕಟ್ ಬಟಾಣಿ ಹಾಕೋದಿದ್ರೆ ನೀವು ಬೇಕಾದರೆ ನಿನ್ನೆನೇ ನೆನೆಸಿಟ್ಕೊಂಡಿರ್ಬೋದು. ಇಲ್ಲ ಹಸಿ ಬಟಾಣಿ ಹಾಕೋದಾದರೆ ಈ ಟೈಮಲ್ಲಿ ನೀವು ಬಟಾಣಿ ಹಾಕೋಬೋದು. ನಾನಿಲ್ಲಿ ಬಿಡ್ಸೋ ಕಾಳು ತಂದಿದ್ರು, ಅದನ್ನೇ ನಾನು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ನಾನು ಬಿಡ್ಸೋ ಕಾಳು ಹಾಕ್ಕೊಂಡು ನಾನಿಲ್ಲಿ ಎಣ್ಣೆಯಲ್ಲಿ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ಫ್ರೈ ಆದಮೇಲೆ ನೀವು ಎಷ್ಟು ಅಕ್ಕಿ ತಗೊಂಡಿದ್ದೀರಾ, ಯಾವ ಅಂದರೆ ಯಾವ ಲೋಟದಲ್ಲಿ ನೀವು ಅಕ್ಕಿ ತಗೊಂಡಿರ್ತೀರಾ ಆ ಒನ್ ಟು ಡಬಲ್ಲು ನೀವು ಇಲ್ಲಿ ನೀರು ಹಾಕಬೇಕಾಗುತ್ತೆ. ನೀವು ಬಾಸುಮತಿ ಅಕ್ಕಿ ತಗೊಳ್ಳೋದಾದರೆ ಮಾತ್ರ ಒಂದು ಸ್ವಲ್ಪ ಅರ್ಧ ಲೋಟ ಕಮ್ಮಿ ಹಾಕಿ, ಇಲ್ಲ ಸೋನಾ ಮಸೂರಿ ಇಲ್ಲ ಸೊಸೈಟಿ ಅಕ್ಕಿ ನೀವು ಮಾಡೋದಾದರೆ ನೀವು ಎಷ್ಟು ತಗೊಂಡಿರ್ತೀರೋ, ಒಂದು ಲೋಟ ಅಕ್ಕಿ ತಗೊಂಡಿದ್ರೆ ಎರಡು ಲೋಟ ನೀವು ನೀರು ಹಾಕಬೇಕು. ನಾನಿಲ್ಲಿ ಒಂದು ಲೋಟ ತಗೊಂಡಿದ್ದೆ, ನಾನಿಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಫಸ್ಟೇ ಅಳತೆ ಮಾಡಿಟ್ಟಿದ್ದೆ ನಾನು, ಅದ್ರ ಬೇಸ್ ಮೇಲೆ ನಾನಿಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಪೆಪ್ಪರ್ ಪುಡಿ ಮತ್ತು ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಬಳಸ್ತಿಲ್ಲ, ಹಾಗಾಗಿ ನಾನಿಲ್ಲಿ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದ್ರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ರೆ ಖಾರ ಪುಡಿ ಹಾಕೋ ಹಾಕೋ ಅವಶ್ಯಕತೆ ಏನಿಲ್ಲ. ಆದರೆ ಟೊಮೊಟೊ ಬಾತಿಗೆ ನೀವು ಖಾರ ಪುಡಿ ಹಾಕಿದ್ರೇ ಚೆನ್ನಾಗಿ ಬರುತ್ತೆ, ಹಾಗೆ ಸ್ವಲ್ಪ ಕಲ್ಲರು ಬರುತ್ತೆ. ಹಾಗಾಗಿ ನೀವು ಎಷ್ಟು ಬೇಕು ಖಾರಕ್ಕೆ ಅಷ್ಟು ನೀವು ಖಾರ ಪುಡಿ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಕುದಿ ಬರ್ತಾಯಿತ್ತು, ಅದಕ್ಕೆ ನಾನೀಗ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಏನು ನೆನೆಸಿಟ್ಟಿದ್ದೆ ಅದು ನೀರೆಲ್ಲ ತೆಗೆದ್ಬಿಟ್ಟು ನಾನಿಲ್ಲಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನಾನು ಅಕ್ಕಿ ಕುದಿಬೇಕು, ಆಮೇಲೆ ನಾವು ಇದನ್ನ ಮುಚ್ಚಳ ಹಾಕಬೇಕು. ಹಾಗಾಗಿ ನಾನಿಲ್ಲಿ ಫಸ್ಟೇ ಹೆಚ್ಚಿಟ್ಕೊಂಡಿದ್ದು ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ. ನೀವು ಫಸ್ಟಿಗೆ ಬೇಕಾದರೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೋದು, ಇಲ್ಲದಿದ್ದರೆ ನೀವು ಫೈನಲಾಗಿ ಎಂಡಿಗೆ ಹಾಕ್ಕೋಬೋದು. ಇದು ಹಾಕಿದ ಕೂಡಲೇ ಇನ್ನೂ ಸ್ವಲ್ಪ ಕುದಿ ಬಂತು, ಹಾಗಾಗಿ ಕುಕ್ಕರ್ ವಿಷಲ್ ಹಾಕಿ ಅಕ್ಕಿ ಫಸ್ಟೇ ನೆನೆಸಿರೋದ್ರಿಂದ ಎರಡು ವಿಷಲ್ ಸಾಕು, ಮೂರು ವಿಷಲ್ ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೀವೇನಾದ್ರು ಅರ್ಜೆಂಟಾಗಿ ನೀವು ಆವಾಗಲೇ ಬೇಗ ಸರ್ವ್ ಮಾಡಬೇಕು ಅಂದರೆ ಬೇಕಾದರೆ ಮೂರು ವಿಷಲ್ ಕೂಗಿಸಿ, ಇಲ್ಲ ಎರಡು ವಿಷಲ್ ಕೂಗಿಸಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಣ್ಣೆನೂ ಜಾಸ್ತಿ ಆಗಿಲ್ಲ, ಏನೂ ಐಟಮ್ ಜಾಸ್ತಿ ಆಗಿಲ್ಲ, ಸಖತ್ತಾಗಿ ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ತುಂಬ ವೆರೈಟಿ ರೀತಿಯಲ್ಲಿ ಮಾಡ್ತಾರೆ ಟೊಮೊಟೊ ಬಾತು. ಹಾಗೆ ಇದು ನಾನು ಫಸ್ಟು ಮಾಡ್ತಿರೋ ವೀಡಿಯೋ ಆಗಿರೋದ್ರಿಂದ ಈ ರೀತಿ ಮಾಡಿ ತೋರಿಸಿದ್ದೀನಿ. ಇನ್ನೊಂದು ವೀಡಿಯೋದಲ್ಲಿ ನಾನು ಬೇರೆ ರೀತಿ ಮಾಡಿ ತೋರಿಸ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು, ನೀವು ಟ್ರೈ ಮಾಡಲೇಬೇಕು ಈ ರೀತಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮನೆಯಲ್ಲೆಲ್ಲ ಖಾಲಿ ಮಾಡಿಬಿಡ್ತಾರೆ, ಸ್ವಲ್ಪನೂ ಉಳಿಸಲ್ಲ ನೋಡಿ. ನೀವು ಒಂದು ನಿಮಿಷ ಕುಳಿಯಲ್ಲ ತಿನ್ನಬೇಕಾದ್ರೆ, ಯಾಕಂದರೆ ಅಷ್ಟು ಸಖತ್ತಾಗಿ ಬಂದಿತ್ತು. ಎಲ್ಲರೂ ತಿಂತಾರೆ, ಯಾರೂ ಬೇಡ ಅಂತ ಹೇಳಲ್ಲ. ನೀವು ನೋಡಿ ಟ್ರೈ ಮಾಡಿ ನೋಡಿ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಉಡಿ ಉಡಿಯಾಗಿ ಉದುರುದ್ರಾಗಿ ಬಂದಿದೆ ಅಂತ. ಕಲ್ಲರು ಅಷ್ಟು ಸಖತ್ತಾಗಿ ಬಂದಿದೆ. ನಾನು ಯಾವ ಕಲ್ಲರು ಯೂಸ್ ಮಾಡಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸರ್ವ್ ಮಾಡ್ತಾಯಿದ್ದೀನಿ, ಎಷ್ಟು ಉದುರುದ್ರಾಗಿ ಬಂದಿದೆ ಅಂದರೆ ಬಾಯಲ್ಲಿ ನೀರು ಬರುತ್ತೆ ನೋಡಿ, ಅಷ್ಟು ಸಖತ್ತಾಗಿ ಬಂದಿದೆ. ಟ್ರೈ ಮಾಡಲೇಬೇಕು ನೀವು. ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.